ಲೋಕಸಭಾ ಸಮರಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆದಂತೆ ಬೆಳಗಾವಿ ಚಿಕ್ಕೋಡಿಯಲ್ಲೂ ಕೂಡ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಡಿಸಿ ನಿತೇಶ್ ಪಾಟೀಲ್, ಚಿಕ್ಕೋಡಿ ಚುನಾವಣಾ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಬೆಳಗಾವಿಯ ಅಖಾಡದಲ್ಲಿ 13, ಚಿಕ್ಕೋಡಿಯಲ್ಲಿ 18 ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ತಮ್ಮ ಭವಿಷ್ಯವನ್ನ ಪರೀಕ್ಷೆ ಮಾಡಿಕೊಳ್ತಿದ್ದಾರೆ. ಬೆಳಗಾವಿಯಲ್ಲಿ 2086, ಚಿಕ್ಕೋಡಿಯಲ್ಲಿ 1896 ಮತಗಟ್ಟೆಗಳಲ್ಲಿ ಮತದಾನ ನಡೆಯುತ್ತೆ. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಒಟ್ಟು 466 ಮತಗಟ್ಟೆಗಳ ಕೇಂದ್ರಗಳನ್ನ ನಿರ್ಮಾಣ ಮಾಡಲಾಗಿದೆ. ಚುನಾವಣಾ ಕರ್ತವ್ಯಕ್ಕೆ 24,000 ಸಿಬ್ಬಂದಿಯನ್ನ ನಿಯೋಜನೆ ಮಾಡಿ ಕಟ್ಟುನಿಟ್ಟಿನ ವ್ಯವಸ್ಥೆಯನ್ನ ಕೈಗೊಳ್ಳಲಾಗಿದೆ. ಚುನಾವಣಾ ಭದ್ರತೆಗಾಗಿ 10,000 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡುವ ಮೂಲಕ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಬೆಳಗಾವಿ ಹಾಗೂ ಚಿಕ್ಕೋಡಿ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಮಾಡಿಕೊಳ್ಳಲಾಗಿದೆ. ಮತಗಟ್ಟೆಗಳ ನಿರ್ಮಾಣ ಇರ್ಬೋದು, ಸಿಬ್ಬಂದಿ ನಿಯೋಜನೆ, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗಿದೆ.
ಸ್ಲಮ್ ಇರುವಂಥ ಏರಿಯಾಗಳಲ್ಲಿ ಹೋಗಿ ದುಡ್ಡು ಹಂಚುವಂಥದ್ದು, ಇಂಥವೆಲ್ಲ ಬೂತ್ಗಳನ್ನ ಐಡೆಂಟಿಫೈ ಮಾಡಿ ನಾವು ಕೊಟ್ಟಿದ್ವಿ. ಆ ಬೂತ್ಗಳಿಗೆ ಆ್ಯಕ್ಚುಲಿ ಒಂದು ಯಾವುದಾದ್ರೂ ಕ್ರಿಟಿಕಲ್ ಬೂತ್ ಅಥವಾ ವಲ್ನರೇಬಲ್ ಇತ್ತು ಅಂತಂದರೆ ಅದಕ್ಕೆ ಒಂದು CAPF half section ಹಾಕ್ಬೋದು, ಅಥವಾ ಮೈಕ್ರೋ ಅಬ್ಸರ್ವರ್ ಹಾಕ್ಬೋದು, ಅಥವಾ ವೆಬ್ ಕಾಸ್ಟಿಂಗ್ ಮಾಡ್ಬೋದು. ಬಟ್ ಪ್ರಪ್ರಥಮ ಬಾರಿಗೆ ಪ್ರತಿಯೊಂದು ಕ್ರಿಟಿಕಲ್ ಬೂತ್ಗೂ ಕೂಡ DC ಸಾಹೇಬರು ಮೈಕ್ರೋ ಅಬ್ಸರ್ವರ್ ಕೂಡ ಹಾಕಿದ್ದಾರೆ, ವೆಬ್ ಕಾಸ್ಟಿಂಗ್ ಕೂಡ ಹಾಕಿದ್ದಾರೆ. ಮತ್ತೆ ನಮ್ಮ ಪೊಲೀಸ್ ಕಡೆಯಿಂದ ಲಾಸ್ಟ್ ಟೈಮ್ ಕ್ರಿಟಿಕಲ್ ಬೂತ್ಗಳಿಗೆ ಕೇವಲ ಒಬ್ಬ ಸಿಬ್ಬಂದಿಯನ್ನ ನೇಮಿಸಲಾಗಿತ್ತು. ಈ ಸತಿ 2 ಸಿಬ್ಬಂದಿಯನ್ನ ನೇಮಕ ಮಾಡಿದ್ವಿ. ಜೊತೆಗೆ ಎಲ್ಲಿ 2ಕ್ಕಿಂತ ಹೆಚ್ಚು ಕ್ರಿಟಿಕಲ್ ಬೂತ್ ಇದ್ದು ಅದು ಕ್ಲಸ್ಟರ್ ಇದೆಯೋ ಅಲ್ಲಿ ಹಾಫ್ ಸೆಕ್ಷನ್ ಹಾಕಿದ್ದೀವಿ, ಹಾಫ್ ಸೆಕ್ಷನ್ ಅಂತ CAPF. ಮತ್ತೆ 5ಕ್ಕಿಂತ ಹೆಚ್ಚಿಗೆ ಯಾವುದೋ ಒಂದು ಸ್ಥಳದಲ್ಲಿ ಕ್ಲಸ್ಟರ್ ಬೂತ್ ಇದ್ರೆ ಅಲ್ಲೂ ಕೂಡ ನಾವು CAPF ನ ಡಿಪ್ಲಾಯ್ ಮಾಡಿದ್ದೇವೆ. ಇದ್ರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ದು ಈ ಮೊಬೈಲ್ ಸೆಕ್ಟರ್ಸು. ಈ ಮೊಬೈಲ್ ಸೆಕ್ಟರ್ಸು ಒಂಥರ ಆರ್ಮ್ಡ್ ಬೆಟಾಲಿಯನ್ ಇದ್ದಂಗೆ ಎಲ್ಲ ಕಡೆ ಅವರು ತಿರುಗಾಡ್ತಾ ಇರ್ತಾರೆ. ಸ್ಲಮ್ ಇರುವಂಥ ಏರಿಯಾಗಳಲ್ಲಿ ಹೋಗಿ ದುಡ್ಡು ಹಂಚುವಂಥದ್ದು, ಇಂಥವೆಲ್ಲ ಬೂತ್ಗಳನ್ನ ಐಡೆಂಟಿಫೈ ಮಾಡಿ ನಾವು ಕೊಟ್ಟಿದ್ವಿ. ಆ ಬೂತ್ಗಳಿಗೆ ಆ್ಯಕ್ಚುಲಿ ಒಂದು ಯಾವುದಾದ್ರೂ ಕ್ರಿಟಿಕಲ್ ಬೂತ್ ಅಥವಾ ವಲ್ನರೇಬಲ್ ಇತ್ತು ಅಂತಂದರೆ ಅದಕ್ಕೆ ಒಂದು CAPF half section ಹಾಕ್ಬೋದು, ಅಥವಾ ಮೈಕ್ರೋ ಅಬ್ಸರ್ವರ್ ಹಾಕ್ಬೋದು, ಅಥವಾ ವೆಬ್ ಕಾಸ್ಟಿಂಗ್ ಮಾಡ್ಬೋದು. ಬಟ್ ಪ್ರಪ್ರಥಮ ಬಾರಿಗೆ ಪ್ರತಿಯೊಂದು ಕ್ರಿಟಿಕಲ್ ಬೂತ್ಗೂ ಕೂಡ DC ಸಾಹೇಬರು ಮೈಕ್ರೋ ಅಬ್ಸರ್ವರ್ ಕೂಡ ಹಾಕಿದ್ದಾರೆ, ವೆಬ್ ಕಾಸ್ಟಿಂಗ್ ಕೂಡ ಹಾಕಿದ್ದಾರೆ. ಮತ್ತೆ ನಮ್ಮ ಪೊಲೀಸ್ ಕಡೆಯಿಂದ ಲಾಸ್ಟ್ ಟೈಮ್ ಕ್ರಿಟಿಕಲ್ ಬೂತ್ಗಳಿಗೆ ಕೇವಲ ಒಬ್ಬ ಸಿಬ್ಬಂದಿಯನ್ನ ನೇಮಿಸಲಾಗಿತ್ತು. ಈ ಸತಿ 2 ಸಿಬ್ಬಂದಿಯನ್ನ ನೇಮಕ ಮಾಡಿದ್ದೀವಿ. ಜೊತೆಗೆ ಎಲ್ಲಿ 2ಕ್ಕಿಂತ ಹೆಚ್ಚು ಕ್ರಿಟಿಕಲ್ ಬೂತ್ ಇದ್ದು ಅದು ಕ್ಲಸ್ಟರ್ ಇದೆಯೋ ಅಲ್ಲಿ ಹಾಫ್ ಸೆಕ್ಷನ್ ಹಾಕಿದ್ದೀವಿ, ಹಾಫ್ ಸೆಕ್ಷನ್ ಅಂತ CAPF. ಮತ್ತೆ 5ಕ್ಕಿಂತ ಹೆಚ್ಚಿಗೆ ಯಾವುದೋ ಒಂದು ಸ್ಥಳದಲ್ಲಿ ಕ್ಲಸ್ಟರ್ ಬೂತ್ ಇದ್ರೆ ಅಲ್ಲೂ ಕೂಡ ನಾವು CAPF ನ ಡಿಪ್ಲಾಯ್ ಮಾಡಿದ್ದೇವೆ. ಇದ್ರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ದು ಈ ಮೊಬೈಲ್ ಸೆಕ್ಟರ್ಸು. ಈ ಮೊಬೈಲ್ ಸೆಕ್ಟರ್ಸು ಒಂಥರ ಆರ್ಮ್ಡ್ ಬೆಟಾಲಿಯನ್ ಇದ್ದಂಗೆ ಎಲ್ಲ ಕಡೆ ಅವರು ತಿರುಗಾಡ್ತಾರೆ.